ನಮಸ್ಕಾರ ಗೆಳೆಯರೆ, ಇವತ್ತೊಂದು ಕೆಟ್ಟ ಸಂಗತಿ ಆಗ್ಯದ, ನಿನ್ನೆನೇ ಆಗ್ಯದ. ಅದು ಏನಪ್ಪಾ ಅಂದ್ರ, ನಮ್ಮ ಸಿಂದಗಿ ತಾಲೂಕಿನ, ನಮ್ಮ ಸಿಂದಗಿ ಊರಿನ ರಾಜು ತಾಳಿಕೋಟಿ ಅಂತ ಹೇಳಿ ತಮ್ಗೆಲ್ಲರಿಗೂ ಗೊತ್ತು, ಒಂದು ದೊಡ್ಡ ಕಲಾವಿದ ಅವರು. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ದೊಡ್ಡ ಕಲಾವಿದ ಅವರಿದ್ರು. ಬಹಳ ದೊಡ್ಡ ಕಲಾವಿದ. ಅತಿ ಹೆಚ್ಚು ಪ್ರಮಾಣದಲ್ಲಿ ಅವರು ನಾಟಕ ಕಂಪ್ನಿಗಳಲ್ಲಿ ದೊಡ್ಡ ದೊಡ್ಡ ಪಾತ್ರಗಳು ಮಾಡ್ಯಾರ. ಮತ್ತೆ ಕಲಿಯುಗದ ಕೊಡುಕ ಅಂತಾನೆ ಅವ್ರಿಗೊಂದು ಬಿರುದನು ಐತಿ ಗೆಳೆಯರೆ. ನಿನ್ನೆ ಅವರು ಅಕಾಲಿ ಕಾರಣ ಮರಣ ಹೊಂದಿದ್ರು. ಇವತ್ತು ಅವರ ಅಂತಿಮ ಕ್ರಿಯೆನೂ ಮುಗೀತು ಗೆಳೆಯರೆ. ಏನು ಅಂತ ದೊಡ್ಡ ಒಬ್ಬ ನಟ ಇವತ್ತು ನಮ್ಮ ಮಧ್ಯೆ ಇಲ್ಲ. ಒಂದ್ ಸ್ವಲ್ಪ ಮನ್ಸಿಗೆ ಭಾಳ ನೋವಾಗ್ಯದ. ಯಾಕಂದ್ರೆ ಅವರ ಹೆಸರಿನಿಂದ ನಮ್ಮ ಊರ ಕಡೆ ಹೆಸರು ಬರ್ತಿತ್ತು. ರಾಜು ತಾಳಿಕೋಟಿ ಸಿಂದಗಿ ತಾಲೂಕಿನವರು, ಸಿಂದಗಿ ಊರಿನವರು, ಚಿಕ್ಕಸಿಂದಗಿ ಊರಿನವರು ಅಂತ ಹೇಳಿ ಹೆಸರಿತ್ತು. ಆದರೆ ಏನ್ ಮಾಡ್ತೀರಿ, ದೈವ ಬಿಡ್ಲಿಲ್ಲ ಅವರಿಗೆ ಕರ್ಕೊಂತು. ಯಾಕಂದ್ರೆ ದೇವ್ರಿಗೆ ಭಾಳ ಇಷ್ಟ ಆಗಿದ್ರ ಕಾಣ್ತಾರ ಅವರು. ಹಿಂಗಾಗಿ ನಮ್ಮಿಂದ ಅವ್ರು ದೂರ ಆಗಿದೆ. ಮತ್ತೆ ಗೆಳೆಯರೆ, ಆದ್ರೆ ಇನ್ನೊಂದು ಒಂದು ಮಾತು ನಾ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅವರೊಬ್ರು ದೊಡ್ಡ ಕಲಾವಿದರದಾರ, ಹಾಸ್ಯ ಕಲಾವಿದರದಾರ. ಅವರನ್ನು ಭೇಟಿ, ಅವರ ಏನು ನೋಡ್ಲಾಕ ದೊಡ್ಡ ದೊಡ್ಡ ಆಕ್ಟರ್ಸ್ಗಳು ಬರ್ಲಿಲ್ಲ ಗೆಳೆಯರೆ. ಯಾಕಂತ ನಮಗ್ ಗೊತ್ತಾಗ್ಲಿಲ್ಲ. ಉಮಾಶ್ರೀ ಅವ್ರು ಬಂದಿದ್ರು, ನಮಗೆ ಬಹಳ ಖುಷಿ ಅನ್ನಿಸ್ತು. ಇನ್ನಿತರ ಆಕ್ಟರ್ಸ್ಗಳು ಬಂದ್ರು, MLAಗಳು ಬಂದ್ರು, ಮಂತ್ರಿಗಳು ಬಂದಿದ್ರು, ನಮಗೆ ಸ್ವಲ್ಪ ಖುಷಿ ಅನ್ನಿಸ್ತು. ಆದರೆ ದೊಡ್ಡ ದೊಡ್ಡ ಆಕ್ಟರ್ಗಳು ಬಂದಿಲ್ಲ. ಸುದೀಪ್ ಸರ್ ಬಂದಿಲ್ಲ, ದರ್ಶನ್ ಸರ್ ಅಂತೂ ಬಿಡ್ರಿ, ಅವ್ರಂತರೂ ಸ್ವಲ್ಪ ಹೊರಗದಾರ. ಆದರೆ ಇನ್ನಿತರ ಆಕ್ಟರ್ಸ್ಗಳಿದ್ರು, ಅವ್ರು ಬಂದಿಲ್ಲ. ಸಾಧು ಕೋಕಿಲ್ ಅವ್ರು ಬಂದಿಲ್ಲ. ಮತ್ತೆ ಯಾರಪ್ಪ ಅಂದ್ರ ಉಪೇಂದ್ರ ಸರ್ ಬರಲಿಲ್ಲ, ಮತ್ತೆ ಯಶ್ ಅವ್ರು ಬರಲಿಲ್ಲ. ಬಹಳ ದೊಡ್ಡ ದೊಡ್ಡ ಕಲೆಗಾರರು ಅದಾರ, ಅವ್ರು ಬಂದಿಲ್ಲ. ಯಾಕೆ ಬಂದಿಲ್ಲ ಅನ್ನೋದು ನಮಗೆ ಗೊತ್ತಾಗತ್ತಿಲ್ಲ. ಯಾಕಂದ್ರೆ ಅವ್ರ ಜೊತೆ ಇವರು ಕಂಪೇರ್ ಆಗಿ ಅವ್ರ ಜೊತೆ ಇವರು ಪಿಕ್ಚರ್ ಮಾಡ್ಯಾರ, ರಾಕಿಂಗ್ ಸ್ಟಾರ್ ಯಶ್ ಜೊತೆ ಪಿಕ್ಚರ್ ಮಾಡ್ಯಾರ, ಭಾಳ ಸುಮಾರು ಭಾಳ ಭಾಳ ಪಿಕ್ಚರ್ ಮಾಡ್ಯಾರ, ಕಾಮಿಡಿ ಚಿತ್ರ ಮಾಡ್ಯಾರ. ಮತ್ತೆ ಇವರೆಲ್ಲರೂ ಅವ್ರು ತಿರ್ಕೊಂಡಾರ ಅಂದ್ರೆ ಅವ್ರು ವಿಸಿಟ್ ಕೊಡಬೇಕಿತ್ತು, ಭೇಟಿ ಮಾಡಬೇಕಿತ್ತು. ಆದರೆ ನಮ್ಮ ಊರಿನಲ್ಲಿ ಯಾರು ಅಂತ ದೊಡ್ಡ ಸಿನಿಮಾ ಸ್ಟಾರ್ ಯಾರು ಬಂದಿಲ್ಲ. ಆದ್ರೂ ನಮ್ಗೆ ಖುಷಿ ಅನ್ನಿಸ್ತು. ಉಮಾಶ್ರೀ ಅವ್ರು ಬಂದಿದ್ರು, ಬಂದು ಸಂತಾಪ ಕೊಟ್ಟು ಹೋದ್ರು, ಒಳ್ಳೇದೈತಿ. ಆದ್ರೆ ದೊಡ್ಡ ಸ್ಟಾರ್ ಬಂದ್ರು ಸ್ವಲ್ಪ ನಮಗೂ ಸರಿ ಅನಿಸ್ತಿತ್ತು. ಯಾಕಂದ್ರೆ ನಮ್ಮ ಊರಿಗೆ ನಮ್ಮ ದೊಡ್ಡ ದೊಡ್ಡ ಸ್ಟಾರ್ ರಾಜು ತಾಳಿಕೋಟಿ ಅವರು. ಮತ್ತೆ ನೀವು ಈ ಯಾವ ಆ್ಯಂಗಲ್ ಒಳಗೆ ನೀವು ಯೋಚನೆ ಮಾಡಿದ್ರೆ ಗೊತ್ತಿಲ್ಲ, ಆದ್ರೆ ಬರಬೇಕಿತ್ತು ತಾವು. ಈ ನಮ್ಮ ರಾಜು ತಾಳಿಕೋಟಿ ಸರ್ ಅವ್ರ ಮನೆಗೆ ಬಂದು ವಿಸಿಟ್ ಕೊಡಬೇಕಿತ್ತು. ಇವರ ಪಾರ್ಥಿವ ಶರೀರನ್ನು ನೀವು ನೋಡಬೇಕಿತ್ತು, ಇವರ ಅಂತಿಮ ಯಾತ್ರೆ ನೀವು ನೋಡಬೇಕಿತ್ತು, ಇವರಿಗೆ ಬಂದು ನೀವು ಭೇಟಿಯಾಗಿ ಹೋಗ್ಬೇಕಿತ್ತು.
ಯಾಕೆ ಬರಲಿಲ್ಲ, ಹಿಂಗೆ ಮಾಡಬಾರ್ದು. ಯಾಕಂದ್ರೆ ಚಿತ್ರರಂಗ ನಿಮ್ಮಿಂದ ಅವರಿಂದ ಯಾರಿಂದನೂ ಆಗಲ್ಲ. ಎಲ್ಲರೂ ಸೇರಿದ್ರೆ ಅದು ಚಿತ್ರರಂಗ. ನಾ ಹೀರೋ ಅದೀನಿ, ನಾ ಒಬ್ಬನೇ ಮಾಡಿ ಪಿಕ್ಚರ್ ಮಾಡಿ ನಾ ಹೈಲೈಟ್ ಆತೀನಂದ್ರೆ ಅದು ಯಾವತ್ತೂ ಸಾಧ್ಯ ಇಲ್ಲ. ಎರಡು ಕೈ ಸೇರಿದ್ರೆ ಚಪ್ಪಾಳೆ ಆಗುತ್ತೆ, ಇದು ತಮಗೆಲ್ಲರಿಗೂ ಗೊತ್ತು. ಅದೇ ರೀತಿಯಲ್ಲಿ ಪಿಕ್ಚರ್ ತೆಗೆಯುವುದರಲ್ಲಿ ಒಂದು ಸಣ್ಣ ಕೆಲಸ, ಒಂದು ಸಣ್ಣ ಲೈಟಿಂಗ್, ಏನು ಲೈಟಿಂಗ್ ಮ್ಯಾನ್ ಇರ್ತಾನ, ಒಂದು ಸಣ್ಣ ಚಹಾ ಕೊಡೆವ, ಚಹಾ ಕೊಡೋನು ಆ ಪಿಕ್ಚರ್ಗೆ ಅಷ್ಟೇ ಮಹತ್ವ ಇರ್ತಾನ. ಅದಕ್ಕೆ ನಾ ಹೀರೋ ಅದೀನಿ, ಅವ ತಳಗಿನವ ಅದಾನ ಅಂಥದ್ದೇನೂ ಇಲ್ಲ. ತಳಗಿನವ ಅದಾನ ಅಂತೇಳಿ ನೀವು ಪಿಕ್ಚರ್ ತೆಗಿತಿರ್ತೀರಿ. ಇದು ತಮ್ಮಲ್ಲಿ ಇರಲಿ, ತಮ್ಮ ತಲೆಯೊಳಗೆ ಇರಲಿ ಮಾತು. ಯಾಕಂದ್ರೆ ಯಾರನ್ನು ಯಾರು ನೆಗ್ಲೆಕ್ಟ್ ಮಾಡಬಾರ್ದು. ಎಲ್ಲರೂ ಸೇರಿದ್ರೆ ಒಂದು ಕುಟುಂಬ, ಎಲ್ಲರೂ ಸೇರಿದ್ರೆ ಒಂದು ಪಿಕ್ಚರ್. ಇದು ಅರ್ಥ ಎಲ್ಲರಿಗೂ ಇದೆ, ನಾವು ಹೇಳೋದು ಅವಶ್ಯಕತೆ ಇಲ್ಲ. ಆದರೂ ನೀವು ಯಾವುದೇ ಸಣ್ಣ ನಟ ಆಗಲಿ ದೊಡ್ಡ ನಟ ಆಗಲಿ ತೀರ್ಕೊಂಡ್ರೆ ಅಲ್ಲಿ ಹೋಗಿ ಭೇಟಿ ನೀಡಬೇಕು, ಆ ಕುಟುಂಬಕ್ಕೆ ಸ್ವಲ್ಪ ಸಂತಾಪ ಹೇಳಬೇಕು. ಇದು ನಿಮ್ಮ ಕೆಲಸ ಐತಿ. ಅದು ಬಿಟ್ಟು ನೀವು ಅವರಿಗೆ ಭೇಟಿ ನೀಡಲ್ಲ, ಅವ್ರ ಕುಟುಂಬಕ್ಕೆ ಹೋಗಿ ಏನು ಮಾತಾಡಲಿಲ್ಲ ಅಂದ್ರೆ ಅವ್ರ ಮನ್ಸಿಗೆ ಎಷ್ಟು ನೋವು ಆತೈತಿ, ನೀವು ಅರ್ಥ ಮಾಡ್ಕೋರಿ ಪ್ಲೀಸ್. ಅದಕ್ಕೆ ಈ ಸರ್ತಿ ನಮ್ಮ ರಾಜು ತಾಳಿಕೋಟಿ ಅವ್ರದ್ದಾಗ್ಯದ. ಮುಂದಿನ ಸರ್ತಿ ಮತ್ತೆ ಯಾವುದಾದ್ರೂ ಒಂದು ಚಿತ್ರ ಕಲೆಗಾರರ ಈ ರೀತಿಯಲ್ಲಿ ಆಯ್ತಂದ್ರೆ ಪ್ಲೀಸ್ ದಯಮಾಡಿ ಅವರಿಗೆ ಭೇಟಿ ಕೊಡ್ರಿ, ಅವ್ರ ಮನೆಯವ್ರಿಗೆ ಹೋಗಿ ಭೇಟಿ ಕೊಟ್ಟು ಹೇಳ್ರಿ, ಅವ್ರಿಗೆ ಧೈರ್ಯ ತುಂಬೋ ಕೆಲಸ ಮಾಡ್ರಿ ಪ್ಲೀಸ್. ದಯಮಾಡಿ ಫಿಲಿಮ್ ಇಂಡಸ್ಟ್ರಿಯವರಿಗೆ ಕೇಳ್ಕೊಳತ್ತೀನಿ, ನಮ್ಮ ರಾಜು ತಾಳಿಕೋಟಿಯವ್ರಿಗೆ ಆದಂತಹ ಮತ್ತೆ ಯಾವುದು ನಟರಿಗೆ ಆಗಬಾರ್ದು. ಪ್ರತಿಯೊಬ್ಬ ಚಿತ್ರ ನಟರು ಅಲ್ಲಿ ಹೋಗಿ ಭೇಟಿ ನೀಡ್ರಿ. ಯಾಕಂದರೆ ಈ ಚಿತ್ರನಟಕ್ಕೆ ನೀವು ಮರ್ಯಾದೆ ಕೊಡಿಲ್ಲ ಅಂದ್ರೆ ನಾಳೆ ಎಲ್ಲ ಚಿತ್ರನಟರಿಗೆ ಯಾರೂ ಮರ್ಯಾದೆ ಕೊಡಲ್ಲ. ಅದಕ್ಕೆ ಇದೇ ನಮ್ಮೂರಿನಲ್ಲಿ ಇವರು ತೀರ್ಕೊಂಡಾರ, ನಾಳೆ ಒಂದು ದೊಡ್ಡ ಸ್ಟಾರ್ ಮನೆಯಲ್ಲಿ ಯಾರಾದ್ರು ತೀರ್ಕೊಂಡ್ರೆ ನೀವು ಹೋಗಲ್ಲ, ಭವ್ಯ ಮೆರವಣಿಗೆ ಹೋಗ್ತದ. ಅದಕ್ಕೆ ಹೇಳತ್ತೀನಿ, ಎಲ್ಲ ಸ್ಟಾರ್ಗಳು ಅಷ್ಟೇ, ಸಣ್ಣ ಸ್ಟಾರ್ ಆಗಲಿ ದೊಡ್ಡ ದೊಡ್ಡ ಸ್ಟಾರ್ ಆಗಲಿ ಯಾರೇ ಆಗಲಿ, ಎಲ್ಲರಿದ್ರೆ ಒಂದು ಚಿತ್ರ ಆಗುತ್ತೆ, ಒಂದು ಚಿತ್ರಕ್ಕೆ ಬೆಲೆ ಇರುತ್ತೆ ಅನ್ನೋದು ಮೊದಲು ನೀವು ನೆನ್ಪು ಮಾಡ್ಕೊರಿ. ಅದಕ್ಕೆ ಎಲ್ಲರಿಗೂ ಅಷ್ಟೇ ಆದ್ಯತೆ ಕೊಡ್ರಿ. ನೀವು ಸ್ಟಾರ್ ಇರ್ಬೋದು, ನಿಮ್ಮ ಪೇಮೆಂಟ್ ಹೈಯರ್ ಇರ್ಬೋದು, ಇರಲಿ, ನೀವು ಅದೇ ಚಿತ್ರದೊಳಗಿರ್ತೀರಿ, ಇವರು ಅದೇ ಚಿತ್ರದೊಳಗಿರ್ತೀರಿ. ನಿಮಗೂ ಅಷ್ಟೇ ಜನ ನೋಡ್ತಾರೆ, ಇವ್ರಿಗೆ ಅಷ್ಟೇ ಜನ ನೋಡ್ತಾರೆ. ಎಷ್ಟು ನೀವು ಹೀರೋ ಇರ್ತೀರಿ, ಅವರು ಸಣ್ಣ ಪಾತ್ರದೊಳಗಿರ್ತಾರೆ. ಅದಕ್ಕೆ ದಯಮಾಡಿ ನಿಗ್ಲೆಕ್ಟ್ ಮಾಡಬೇಡ್ರಿ ಪ್ಲೀಸ್. ನಮಸ್ಕಾರ.